ಸ್ನೇಹಿತರೆ ನಮಸ್ಕಾರ. ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ಒಂದು ವಿಶೇಷ ಯೋಜನೆಯ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಇದು ರೈತ ಬಾಂಧವರಿಗೆ ತುಂಬಾ ಅನುಕೂಲವಾಗ್ತಕ್ಕಂಥ ಯೋಜನೆ. ಅರವತ್ತು ವರ್ಷ ಮೇಲ್ಪಟ್ಟ ಮೇಲೆ ನೀವು ಮನೆಯಲ್ಲೇ ಕೂತಿದ್ರು ಕೂಡ ನಿಮ್ಮ ಅಕೌಂಟಿಗೆ ಬಂದು ಮೂರು ಸಾವಿರ ರೂಪಾಯಿ ಹಣ ಬೀಳುತ್ತೆ. ಹಾಗಾದ್ರೆ ಯಾವ್ದಿದು ಯೋಜನೆ, ಹೇಗೆ ಅಪ್ಲಿಕೇಶನ್ ಅನ್ನ ಹಾಕಬಹುದು, ಯಾರೆಲ್ಲ ಈ ಯೋಜನೆಗೆ ಅಪ್ಲಿಕೇಶನ್ ಅನ್ನ ಹಾಕಬಹುದು, ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ಈ ಒಂದು ಯೋಜನೆ ಪ್ರಧಾನಮಂತ್ರಿ ಕಿಸಾನ್ ಮಾಂಧಾನ್ ಯೋಜನೆ ಅಂತ ಹೇಳ್ಬಿಟ್ಟು ಅರವತ್ತು ವರ್ಷ ಮೇಲ್ಪಟ್ಟ ನಂತರ ನಾವು ಹೇಗಿರ್ತೀವಿ ಅನ್ನೋದು ನಮ್ಗೆ ಗೊತ್ತಿರಲ್ಲ. ನಮ್ಮ ಹತ್ರ ಆಗ ಹಣ ಇರುತ್ತಾ ಇರಲ್ವಾ, ನಮ್ಮ ಮಕ್ಕಳು ಬರ್ತಕ್ಕಂಥ ಸೊಸೆದಿರು ಅಥವಾ ಅಳಿಯಂದ್ರು ನಮ್ಮನ್ನ ನೋಡ್ಕೋತಾರಾ ಇಲ್ವಾ ಗೊತ್ತಿಲ್ಲ, ಹುಟ್ಟತಕ್ಕಂಥ ಮೊಮ್ಮಕ್ಕಳು ಕೂಡ ನಮ್ಮ ಮೇಲೆ ಕಾಳಜಿ ಇಟ್ಕೊಂಡಿರ್ತಾರೋ ಇಲ್ವೋ ಗೊತ್ತಿಲ್ಲ. ಬಟ್ ಗೌರ್ನಮೆಂಟ್ ಸ್ಕೀಮ್ಗಳು ನಮ್ಗೆ ಒಂದಷ್ಟು ಅವಕಾಶಗಳನ್ನ ಕೊಡ್ತಾ ಹೋಗುತ್ತೆ. ಈಗ ನಾವು ಚೆನ್ನಾಗಿದ್ದಾಗ ಅದನ್ನ ಬಳಸ್ಕೊಂಡ್ವಿ ಅಂತ ಹೇಳದ್ಮೇಲೆ ವಯಸ್ಸಾದ್ಮೇಲೂ ಕೂಡ ಈ ಯೋಜನೆಗಳಿಂದ ನಾವು ಲಾಭವನ್ನ ಪಡ್ಕೊಳ್ಬಹುದು. ಸೊ ಹದಿನೆಂಟು ವರ್ಷದಿಂದ ಹಿಡಿದು ನಲವತ್ತು ವರ್ಷ ವಯಸ್ಸಿನ ಒಳಗಡೆ ಇರ್ತಕ್ಕಂಥವ್ರು ಈ ಯೋಜನೆಗೆ ಅಪ್ಲಿಕೇಶನ್ ಅನ್ನ ಹಾಕಬಹುದು, ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಗೆ. ರೈತರಾಗಿದ್ರೆ ತುಂಬಾ ಅಂದ್ರೆ ತುಂಬಾನೇ ಒಳ್ಳೆ ಬೆನಿಫಿಟ್ ಅಂತ ಹೇಳ್ಬಹುದು. ನೀವು ರೈತರಾಗಿ ಹದಿನೆಂಟು ವರ್ಷದಿಂದ ನಲವತ್ತು ವರ್ಷದ ಒಳಗಡೆ ಇದ್ರು ಅಂತ ಹೇಳಿದ್ರೆ ನಿಮ್ಮ ಹತ್ತಿರದ ಬ್ಯಾಂಕ್ಗಳಿಗೆ ಹೋಗ್ಬಿಟ್ಟು ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯ ಅಪ್ಲಿಕೇಶನ್ ಅನ್ನ ಕೊಡಿ ಅಂತ ಕೇಳಿದ್ರೆ ಅವರು ಅಪ್ಲಿಕೇಶನ್ ಅನ್ನ ಕೊಡ್ತಾರೆ. ಆ ಅಪ್ಲಿಕೇಶನ್ ಅನ್ನ ಫುಲ್ಫಿಲ್ ಮಾಡಿ ನೀವು ಈ ಯೋಜನೆಗೆ ಅಪ್ಲಿಕೇಶನ್ ಅನ್ನ ಹಾಕಬಹುದು. ಹಾಗಾದ್ರೆ ಪ್ರತಿ ತಿಂಗಳು ಎಷ್ಟು ಕಟ್ಟಬಹುದು ಅಂತ ಕೇಳಬಹುದು. ಸ್ನೇಹಿತರೆ, ಜಾಸ್ತಿ ದೊಡ್ಡ ಮೊತ್ತದ ಮೊತ್ತ ಹಣ ಏನ್ ಕಟ್ಟಂಗಿಲ್ಲ ನೀವು. ತಿಂಗಳಿಗೆ ಮೂವತ್ತು ರೂಪಾಯಿ, ಐವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ನೂರ ಎಪ್ಪತ್ತು ರೂಪಾಯಿ, ಇನ್ನೂರ ಇಪ್ಪತ್ತು ರೂಪಾಯಿ ಅಂದ್ರೆ ನೀವು ಯಾವ ಸ್ಕೀಮ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ತೀರೋ ನಿಮ್ಗೆ ಆಯ್ಕೆ ಬಿಟ್ಟಿರುತ್ತೆ. ಹದಿನೆಂಟು ವರ್ಷದವರಾಗಿದ್ರೆ ಸ್ವಲ್ಪ ಕಡಿಮೆ ಅಮೌಂಟ್ ಇರುತ್ತೆ. ಸ್ವಲ್ಪ ನಲವತ್ತು ವರ್ಷ ಆ ಆಸುಪಾಸಲ್ಲಿ ಮೂವತ್ತೈದು, ಮೂವತ್ತೆಂಟು, ಮೂವತ್ತೊಂಬತ್ತು ಹಿಂಗಿರೋರಿಗೆ ಒಂದ್ ಇನ್ನೂರ ಐವತ್ತು ರೂಪಾಯಿ, ಮುನ್ನೂರು ರೂಪಾಯಿ ಈ ರೀತಿ ಕಟ್ಕೊಂಡು ಹೋಗ್ಬೇಕಾಗತ್ತೆ. ಸೊ ನಿಮ್ಗೆ ಆ ಯೋಜನೆಯ ಒಂದು ಸ್ಕೀಮ್ ಪೇಪರ್ ಕೂಡ ಕೊಡ್ತಾರೆ. ಆ ಪೇಪರ್ ಅಲ್ಲಿ ಯಾವ್ಯಾವ ತಿಂಗ್ಳಿಗೆ ಎಷ್ಟೆಷ್ಟು ಕಟ್ಕೊಂಡು ಹೋಗ್ಬೇಕು, ತಿಂಗಳ ತಿಂಗಳು ಎಷ್ಟೆಷ್ಟು ಕಟ್ಕೊಂಡು ಹೋಗ್ಬೇಕು ಅನ್ನೋದನ್ನ ಕೂಡ ಡೀಟೇಲ್ಸ್ ಆಗಿ ಕೊಡ್ತಾರೆ. ಸೊ ಮೂವತ್ತು ರೂಪಾಯಿಂದ ಹಿಡಿದು ನೀವು ಒಂಬೈನೂರು ರೂಪಾಯಿ, ಒಂಬೈನೂರ ಐವತ್ತು ರೂಪಾಯಿ ಎಲ್ಲ ಕಡೆನೂ ಕೂಡ ನೀವು ಯಾ ಇಷ್ಟು ಮೊತ್ತದ ಹಣ ಅಂತೇನಿಲ್ಲ, ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಿಮ್ ಕೈ ಮೂವತ್ತು ರೂಪಾಯಿ ಆಗುತ್ತೆ ಅಂದ್ರೆ ತಿಂಗಳಿಗೆ ಮೂವತ್ತು ರೂಪಾಯಿ ಕಟ್ಟಿ, ಐವತ್ತು ರೂಪಾಯಿ ಆಗುತ್ತೆ ಅಂದ್ರೆ ಐವತ್ತು ರೂಪಾಯಿ ಕಟ್ಟಿ, ಇನ್ನೂರು ರೂಪಾಯಿ ಆಗುತ್ತೆ ಅಂದ್ರೆ ಇನ್ನೂರು ರೂಪಾಯಿ ಕಟ್ಟಿ, ಸಾವಿರ ರೂಪಾಯಿ ಆಗುತ್ತೆ ಅಂದ್ರೆ ಸಾವಿರ ರೂಪಾಯಿ ಕಟ್ಟಿ. ಸೊ ನೀವು ಎಷ್ಟು ಹಣವನ್ನ ಕಟ್ತಾ ಹೋಗ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನೀವು ಕಟ್ತಕ್ಕಂತ ಆ ಹಣದ ಜೊತೆ ಜೊತೆಗೆ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಏನಿದೆ, ನೀವು ಎಷ್ಟು ಅಮೌಂಟ್ ಕಟ್ತೀರಲ್ಲ ಅಷ್ಟು ಅಮೌಂಟ್ ಅನ್ನ ಕೇಂದ್ರ ಸರ್ಕಾರ ಕೂಡ ಕಟ್ತಾ ಹೋಗುತ್ತೆ. ಸೊ ನಿಮ್ಮ ಆ ಅಮೌಂಟ್ ಏನ್ ನೀವು ಈಗ ಐವತ್ತು ರೂಪಾಯಿ ಕಟ್ಟಿದ್ರೆ ಕೇಂದ್ರ ಸರ್ಕಾರನೂ ಐವತ್ತು ರೂಪಾಯಿ ಕಟ್ಟುತ್ತೆ, ಟೋಟಲ್ ನೂರು ರೂಪಾಯಿ ಆಗುತ್ತೆ. ಸೊ ನೀವು ಈ ಯೋಜನೆಯ ಹಣವನ್ನ ನಿಮ್ಗೆ ಅರವತ್ತು ವರ್ಷ ಆದ್ಮೇಲೆ ಪಿಂಚಣಿಯ ಸ್ವರೂಪದಲ್ಲಿ ತಿಂಗಳ ತಿಂಗಳ ಮೂರ್ ಮೂರ್ ಸಾವಿರ ರೂಪಾಯಿಯನ್ನ ತೆಕ್ಕೊಂಡು ಹೋಗಬಹುದು. ಮೂರ್ ಮೂರ್ ಸಾವಿರ ರೂಪಾಯಿ ನಿಮ್ಮ ಅಕೌಂಟ್ಗೆ ಬಂದು ಬೀಳ್ತಾ ಇರುತ್ತೆ. ಸೊ ಸರಿ ಆಯ್ತು, ಈ ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬಿಡ್ತೀನಿ, ಅಕಸ್ಮಾತ್ ಮಧ್ಯದಲ್ಲೇ ನನ್ಗೇನಾದ್ರೂ ಆಯ್ತು, ನಾನು ತೀರ್ಕೊಂಡ್ಬಿಟ್ಟೆ ಅಂತ ಹೇಳಿದ್ರೆ ಅಲ್ಲಿಗೆ ಆ ಹಣ ಹೋಯ್ತಾ ಅಂತ ಕೇಳಿದ್ರೆ ಖಂಡಿತ ಇಲ್ಲ. ನೀವು ನಾಮಿನಿಯಾಗಿ ನಿಮ್ಮ ಹೆಂಡತಿ ಅಥವಾ ಗಂಡನ ಕೊಟ್ಟಿರ್ತೀರಲ್ಲ, ನಿಮ್ಮ ಸಾವಿನ ನಂತರ, ನಿಮ್ಮ ಮರಣದ ನಂತರ ನೀವು ಯಾರಿಗೆ ನಾಮಿನಿಯನ್ನ ಕೊಟ್ಟಿರ್ತೀರಲ್ಲ ಅವರಿಗೆ ಆ ಯೋಜನೆಯ ಹಣ ಬರುತ್ತೆ. ಆ ಇಲ್ಲ ನನ್ಗೆ ಯೋಜನೆಯ ಹಣ ಬರೋದು ಬೇಡ ಅಂತ ಹೇಳಿದ್ರೆ, ಅಥವಾ ನನಗೆ ಯೋಜನೆಯ ಹಣ ಕಟ್ಲಿಕ್ಕೆ ಆಗಲ್ಲ, ಈಗ ನೀವು ಕಟ್ತಾ ಇರ್ತೀರಾ, ಇನ್ನು ಕೂಡ ನಿಮ್ಗೆ ನಲ್ವತ್ತು ವರ್ಷ ಆಗಿರಲ್ಲ, ತೀರ್ಕೊಂಡ್ಬಿಡ್ತೀರಾ, ಆಗ ಏನ್ ಮಾಡೋದು? ನನ್ನ ಹೆಂಡತಿ ಕಟ್ಬೇಕಾ, ನನ್ನ ಗಂಡ ಕಟ್ಬೇಕಾ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಈಗ ನಿಮ್ ಕೈಲಿ ಕಟ್ಟಕ್ ಆಗುತ್ತೆ ಅಂತ ಹೇಳಿದ್ರೆ, ಅಂದ್ರೆ ನಿಮ್ಮ ಹೆಂಡತಿ ಅಥವಾ ಗಂಡನಿಗೆ ಕಟ್ಟಕ್ ಆಗುತ್ತೆ ಅಂತ ಹೇಳಿದ್ರೆ ಅವ್ರು ಹಣವನ್ನ ಕಟ್ಕೊಂಡು ಹೋಗ್ಬೋದು. ನೀವು ಎಷ್ಟೆಷ್ಟು ಕಟ್ತಿದ್ರೋ ಅವರು ಅಷ್ಟೆಷ್ಟು ಕಟ್ಕೊಂಡು ಹೋಗಬಹುದು. ಇಲ್ಲ ಬೇಡ ನಮ್ಗೆ ಅಂತ ಹೇಳಿದ್ರೆ ಓಕೆ, ಅಲ್ಲಿಗೆ ಆ ಯೋಜನೆನ ಸ್ಟಾಪ್ ಮಾಡ್ತಾರೆ. ನೀವು ಎಷ್ಟು ಹಣ ಕಟ್ಟಿರ್ತೀರಲ್ಲ ಅದಕ್ಕೆ ಕೇಂದ್ರ ಸರ್ಕಾರನು ಇಂತಿಷ್ಟು ಹಣವನ್ನ ಹಾಕಿ ಬಡ್ಡಿ ಸಮೇತ ನೀವು ಕಟ್ಟಿರ್ತಕ್ಕಂಥ ಹಣವನ್ನ ನಿಮ್ಮ ನಾಮಿನಿ ಯಾರಿರ್ತಾರಲ್ಲ ಆ ನಾಮಿನಿಗೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡುತ್ತೆ. ಸೊ ಅದಾದ ನಂತರ ಅರವತ್ತು ವರ್ಷ ಆಗಿರುತ್ತೆ, ನಿಮ್ಗೆ ಪಿಂಚಣಿ ಬರ್ತಾ ಇರುತ್ತೆ, ಮೂರ್ ಮೂರ್ ಸಾವಿರ ರೂಪಾಯಿ ಬರ್ತಾ ಇರುತ್ತೆ, ನೀವು ತೀರ್ಕೊಂಡ್ಬಿಡ್ತೀರಾ. ಆಗ ಆ ಪಿಂಚಣಿ ಯಾರಿಗ್ ಬರುತ್ತೆ ಅಂತ ಕೇಳಿದ್ರೆ ಖಂಡಿತವಾಗಿಯೂ ನಿಮ್ ನಾಮಿನಿ ಯಾರು ಇರ್ತಾರಲ್ಲ ಆ ನಾಮಿನಿಗೆ ನೀವು ನೀವು ಹೇಗೆ ಪರ್ ಪ್ರತಿ ತಿಂಗಳು ಮೂರ್ ಮೂರ್ ಸಾವಿರ ರೂಪಾಯಿ ಪಡ್ಕೊಂಡು ಹೋಗ್ತಿದ್ರು ಅದೇ ರೀತಿ ನಿಮ್ ನಾಮಿನಿಗೂ ಕೂಡ ಪ್ರತಿ ತಿಂಗಳು ಮೂರ್ ಮೂರ್ ಸಾವಿರ ರೂಪಾಯಿನ ಕೊಡ್ತಾ ಹೋಗ್ತಾರೆ. ಸೊ ಸರಿ, ನಾನು ಸತ್ತೋಗ್ಬಿಡ್ತೀನಿ, ನನ್ನ ನಾಮಿನಿನೂ ಸತ್ತೋಗ್ಬಿಡ್ತಾರೆ, ಏನ್ ಮಾಡೋದು ಅಂತ ಕೇಳಿದ್ರೆ ಆಗ್ಲೂನು ಅಷ್ಟೇನೆ, ಆ ನಿಮ್ಮ ಹಣ ಯಾವುದೇ ಕಾರಣಕ್ಕೂ ನಿಮ್ ಮಕ್ಳು, ಮೊಮ್ಮಕ್ಳು, ಮರಿ ಮೊಮ್ಮಕ್ಳು ಇವ್ರು ಯಾರಿಗೂ ಹೋಗಲ್ಲ. ಆ ಹಣ ಅಲ್ಲಿಗೆ ಮೊಟಕಾಗತ್ತೆ. ಅದಾದ ನಂತರ ಅದನ್ನ ಕೇಂದ್ರ ಸರ್ಕಾರನೇ ತನ್ನ ಸರ್ಕಾರಕ್ಕೆ ಬಳಸ್ಕೊಳ್ತಾ ಹೋಗುತ್ತೆ. ಸೊ ಇಬ್ರು ತೀರ್ಕೊಂಡ್ರು ಅಂತ ಸಂದರ್ಭದಲ್ಲಿ ಮಾತ್ರ ಆ ಹಣ ಸರ್ಕಾರಕ್ಕೆ ಹೋಗುತ್ತೆ. ಇಬ್ರಲ್ಲಿ ಒಬ್ರು ಇದ್ರು ಅಂತ ಹೇಳಿದ್ರೆ ನೀವು ಎಷ್ಟು ಹಣ ಕಟ್ಟಿರ್ತೀರಲ್ಲ ಅದಕ್ಕೆ ಬಡ್ಡಿ ಸಮೇತ ತಿಂಗಳ ತಿಂಗಳ ಇಷ್ಟು ಅಂತ ಅಂದ್ಬಿಟ್ಟು ಕೊಡ್ತಾ ಹೋಗುತ್ತೆ. ಸೊ ಹಂಗಾದ್ರೆ ನಾವ್ ಯಾಕೆ ಕಟ್ಬೇಕು ಅಂತ ನೀವು ಕೇಳಬಹುದು. ಬಟ್ ನಾನು ಸ್ಟಾರ್ಟಿಂಗ್ ಅಲ್ಲೇ ಹೇಳ್ದೆ, ಯಾರು ನಮ್ಮನ್ನ ನೋಡ್ಕೊಂತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಯೋಜನೆಗಳು ನಾವು ಹಾಕಿರ್ತಕ್ಕಂಥ ಉಳಿತಾಯಗಳು ನಮ್ಮನ್ನ ಕಾಯ್ತವೆ. ನಾವು ಬ್ಯಾಂಕಲ್ಲಿ ಇಟ್ಕೊಂಡು ಸೇವಿಂಗ್ಸ್ ಮಾಡ್ತೀವಿ ಅಂತ ಹೇಳಿದ್ರೆ ಹೇಳಕ್ಕಾಗಲ್ಲ, ವಯಸ್ಸಾದ್ಮೇಲೆ ಏನ್ ಬೇಕಾದ್ರೂ ಆಗ್ಬಹುದು, ನಮ್ಮವರೇ ನಮ್ಗೆ ಆಗದೆ ಇರಬಹುದು. ಅಂತ ಸಂದರ್ಭದಲ್ಲಿ ಹಣಕ್ಕೋಸ್ಕರ ಏನ್ ಬೇಕಾದ್ರೂ ಆಗ್ಬಹುದು. ಬಟ್ ಈ ರೀತಿ ಯೋಜನೆಗಳಿಗೆ ನಾವು ಅಪ್ಲಿಕೇಶನ್ ಹಾಕಿ ಇಟ್ಕೊಂಡಿದ್ವಿ, ಒಂದಷ್ಟು ಹಣವನ್ನ ಸರ್ಕಾರದ ಮೂಲಕ ಸೇವ್ ಮಾಡ್ತಿದ್ವಿ ಅಂತ ಹೇಳಿದ್ರೆ ತಿಂಗಳ ತಿಂಗಳು ಏನು ನಮ್ ಖರ್ಚಿಗೆ ಸಾಕಾಗುವಷ್ಟು ಹಣ ಬರುತ್ತೆ. ಸೊ ಇಂಟ್ರೆಸ್ಟ್ ಇದ್ರೆ ಹಾಕಿ, ಒತ್ತಾಯ ಏನಿಲ್ಲ. ಇಂಟ್ರೆಸ್ಟ್ ಇದ್ದವ್ರು ಹಾಕಬಹುದು, ಈ ಯೋಜನೆಯ ಲಾಭವನ್ನ ಬಳಸ್ಕೊಳ್ಬಹುದು. ಇಲ್ಲ ಬೇಡ ಅಂತ ಹೇಳಿದ್ರೆ ಮತ್ತೊಂದಷ್ಟು ಯೋಜನೆಗಳಿರುತ್ತೆ, ಅದ್ರ ಬಗ್ಗೆನೂ ಕೂಡ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.